ಹಿಂದುಸ್ತಾನ್ ಪೀಡ್ಸ್ ಬಂದ್ರಿ ಇದು ಸಾತಾರದ ರೀ. ನಮ್ಮ ಕಂಪ್ನಿ ಸುಮಾರು ಮೂವತ್ತು ವರ್ಷ ಐತಿ ಮಾರ್ಕೆಟ್ದಾಗ ಐತ್ರಿ ಸರ್. ನಮ್ಮ ಟೋಟಲ್ ನಾಲ್ಕು ಬ್ರಾಂಚಸ್ ಅದಾವ್ರಿ. ಒಂದು ಸಾತಾರ, ಶ್ರೀರಾಮ್ಪುರ್, ಬಾರಾಮತಿ ಮತ್ತು ರಾಜಸ್ಥಾನ್ ಮಿಡ್ತಾರೆ. ನಾವು ಬಂದ್ ಬಿಟ್ರಿ ಕರ್ನಾಟಕಕ್ಕೆ ನಾವು ನಾಲ್ಕು ವರ್ಷದ ಹಿಂದ್ಗಡೆಯಿಂದ ಮಾರ್ಕೆಟಿಂಗ್ ಮಾಡ್ತಾ ಇದ್ದೇವೆ ಸರ್.
ಕರ್ನಾಟಕದಾಗ ಎಲ್ಲೆಲ್ಲಿ ಸಿಗ್ತೈತ್ರಿ ತಮ್ಮ ಪ್ರಾಡಕ್ಟ್?
ಕರ್ನಾಟಕದಾಗ ಸರ್ ನಮ್ಗೆ ಈಗ ಬೆಳಗಾವಿ ಡಿಸ್ಟಿಕ್ ಎಲ್ಲ ಕಡೆ ಸಿಗ್ತದ ರೀ. ಬಾಗಲಕೋಟೆ ಡಿಸ್ಟಿಕ್ ಸಿಗ್ತದ್ರಿ. ಗೋಯೇಶ್ವರ ಟ್ರೇಡರ್ಸ್ ಜಮಖಂಡಿ ಅಂತ ಹೇಳ್ರಿ. ಅಥಣಿ ತಾಲೂಕಾಗ ನಾವು ಈಗ ಹೊಸದಾಗಿ ಡಿಸ್ಟ್ರಿಬ್ಯೂಟರ್ ಹುಡ್ಕಾತೇವ್ರಿ. ಕಾಗವಾಡದಾಗ ಅರಿಯನ್ ಟ್ರೇಡರ್ಸ್ ಮೂಡಲ್ಗೆ, ಅರಿಯನ್ ಟ್ರೇಡರ್ಸ್ ಮೋಳೆ ಅಂತ ಐತ್ರಿ ಸರ್.
ಸರ್, ಬೇರೆ ಹಿಂಡಿಗೆ ಹಿಂದೂಸ್ತಾನ್ ಫೀಡ್ ಹಿಂಡಿಗೆ ಏನ್ ಫರಕ್ ಆಗ್ತೈತ್ರಿ?
ಹಾ, ಬೇರೆ ಹಿಂಡಿಗೆ ನಮ್ಮ ಹಿಂಡಿಗೆ ಅಂದ್ರೆ ಸರ್ ಕಮ್ಮಿ ಕಾಸ್ಟ್ ಒಳಗ ಬೆಸ್ಟ್ ಕ್ವಾಲಿಟಿ ಅಂದ್ರೆ best hundred percent hundred percent best quality ಸಿಗೋ ಸಿಗೋದು ಸರ್ ನಿಮ್ಗೆ.
ಅಂದ್ರ ರೈತರು ಎಷ್ಟು ದಿನ ಯೂಸ್ ಮಾಡಿ ನೋಡ್ಬೇಕ್ರಿ ಇದನ್ನ?
ಸರ್, ಸುಮಾರು ಎಂಟರಿಂದ ಒಂದು ಹತ್ತು ದಿವಸನಾಗ ಮೂರ ದಿವ್ಸಕ್ಕೆ ರಿಪೋರ್ಟ್ ಬರ್ತದ ರೀ. ಎಂಟರಿಂದ ಹತ್ತು ದಿವಸ ಒಳಗೆ ನಿಮಗೆ ಪರ್ಫೆಕ್ಟ್ ರಿಪೋರ್ಟ್ ಬರ್ಬೋದು.
ಬಟ್ ಇದು ರೈತರಿಗೆ ಅನುಕೂಲ ಅನುಕೂಲ ಐತಿ.
ಬೆಸ್ಟ್ ಅನುಕೂಲ ಐತ್ರಿ ಸರ್.
ಏನೇನ್ ಸಿಗ್ತೈತ್ರಿ ಪ್ರಾಡಕ್ಟ್?
ಸರ್, ನಮ್ ಕಡೆ ಫಿಫ್ಟೀನ್ ಪ್ಲಸ್ ಮಿಲ್ಕ್ ಇದ್ದಿದ್ದಕ್ಕೂ ಹಿರಾ ಅಂತೇಳಿ ಸಿಗ್ತದ ರೀ. ಹದಿನೈದು ಲೀಟರ್ ಪ್ಲಸ್ ಇದ್ದನಕ್ಕೂ ಹಿರಾ ಕೊಡ್ತೇವ್ರಿ. ಅಲ್ಲಿಂದ ಮುಂದೆ ಇಂದ್ರನೇಲ್ ಬರ್ತದ ರೀ, ಮಾನಿಕ್ ಬರ್ತದ. ಕರ್ಗೋದ starter, grower, heifer stage wise ಬರ್ತಾವ್ರ. ಒಂದರಿಂದ ಆರ್ ತಿಂಗಳ ಮಟ್ಟ ಹಾಕೋದು ಒಂದ್ ಬೇರೆ ರೀ. ಆರರಿಂದ ಹನ್ನೆರಡು ಬಟ್ಟೆ ಸೆಕೆಂಡ್ ಸ್ಟೇಜ್ ಗ್ರೋವರ್ ಬರ್ತದ ರೀ. ಅಲ್ಲಿಂದ ಮುಂದೆ ಥರ್ಡ್ ಸ್ಟೇಜ್ ಹಿಪ್ಪರ್ ಕೊಡ್ತೇವಿ. ಇನ್ನೇನ್ ದನ ಏಳ್ ಒಂದ್ ತಿಂಗಳು ಐತಪ್ಪ ಅಂತಂದ್ರೆ ನಾವು ಟ್ರಾನ್ಸಿಫೀಡ್ ವಾತ್ಸಲ್ಯ ಕೊಡ್ತೇವೆ ಸರ್. ವಾತ್ಸಲ್ಯ ಕೊಡೋದ್ರಿಂದ ದನಿಗೆ ಯಾವುದೇ ರೀತಿಯಿಂದ ಇಳುವಾಗ ತ್ರಾಸ ಆಗೋದಿಲ್ಲ, ಮಾಂಸ ಅಟ್ಕಳಿಸೋದಿಲ್ಲ. ಆ, ಈಗ ಹಿಂದಿನ ವೇತನಕ್ಕೆ ಎಷ್ಟು ಹಾಲು ಕೊಟ್ಟಿರ್ತಾರಲ್ಲ, ಅದ್ರ ಮುಂದಿನ ವೇತನಕ್ಕೆ ಅದ್ರ ಹೆಚ್ಚಿನ ಹಾಲು ಕೊಡ್ತೈತೆ ಅಂತ ಹೇಳ್ ಹೇಳ್ಬೋದು.
ಈಗ ಇಲ್ಲಿ ಕೃಷಿ ಮೇಳಕ್ ಬಂದಿದ್ದೀರಿ, ಇಲ್ಲಿ ರೆಸ್ಪಾನ್ಸ್ ಹೆಂಗೈತ್ರಿ?
ಹಾ ಸರ್, ಬೆಸ್ಟ್ ರೆಸ್ಪಾನ್ಸ್ ಐತ್ರಿ.